ಕತೆ ತುಂಬ ಬಿಟ್ಕೊಟ್ಬಿಟ್ಟಿದ್ದಾರೆ ಅವರು ಮಾತಾಡ್ತಾ ಮಾತಾಡ್ತಾ.
ಅಂತ ನಾನ್ ಹೇಳದ್ನಂತ, ನಾನ್ ಬಿಟ್ಕೊಟ್ಟಿದೀನಿ ಅಂತ ನಿಮ್ಮ ಹತ್ರ ಫೋನ್ ಮಾಡಿ ಹೇಳ್ತಾ ಇದ್ದಾರಾ?
ಮಾಡ್ಕೇಳಿ. ಕರೆಕ್ಟು.
ಕಳಿಸಿ ನಂಬರು.
ಹ್ಞೂ, ಕಳಿಸ್ತೀನಿ ರೀ. ಕಟ್ಟೆ ಮಾಡ್ಬಿಟ್ರು ಫೋನ್ ಅವರು.
ಯಾರ್ಗೆ ಯಾರ್ ಬಿಟ್ಕೊಟ್ಟಿರೋದ್ ಮೇಡಮ್?
ಅಲ್ಲ, ಪುನಿ ಅವ್ರು ಯಾಕಂಗ್ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸಿನಿಮಾದಲ್ಲಿ ಪುನಿ ಅಂತ ಅವರೇ ಫೋನ್ ಮಾಡ್ತಿದ್ದಾರೆ ವಾಪಸ್ ಇರಿ. ಅವರಿಗೆ ಒಂದು ಪ್ರ್ಯಾಂಕ್ ಮಾಡ್ತಾ ಇದೀವಿ, ನೋಡೋಣ ಏನು ಮಾಡ್ತಾರೆ ಅಂತ.
ಅಶ್ವಿನಿ ಮೇಡಮ್ ಹೇಳಿ.
ಹಲೋ ಪುನಿ ಅವರೇ, ಎಲ್ಲಿದ್ದೀರಾ?
ಸುದ್ದಿ ಮನೆ, ನೀವು ಇಂಟರ್ವ್ಯೂ ಕೊಟ್ಟಂತ ಜಾಗ.
ಹೌದಾ ಪುನಿ ಅವರೇ, ಅವರು ಯಾರೋ ಫೋನ್ ಮಾಡಿದ್ರು ನನಗೆ.
ಯಾರು ಹೇಳಿ?
ಅದು ಏನೋ ಹೆಸರು ಹೇಳಲಿಲ್ಲ, ಯಾವುದೋ ಇಂಟರ್ವ್ಯೂ ಕೊಟ್ರಂತೆ ನೀವು, ಅದು ಏನೋ ತುಂಬ ರಿವೀಲ್ ಮಾಡಿದ್ದಾರೆ ಅಂತ ಏನೋ ಹೇಳ್ತಾ ಇದ್ರು ಪುನಿ ಅವರೇ ಅವರು.
ಯಾರು
ಗೊತ್ತಿಲ್ಲ, ಮಹೇಶ್ ಅವ್ರಿಗೆ ಫೋನ್ ಮಾಡಿದೆ, ಹ್ಞೂ ಮೇಡಮ್ ಅದೇನೋ ತುಂಬ ರಿವೀಲ್ ಮಾಡಿಬಿಟ್ಟಿದ್ದಾರೆ ಅವರು, ಯಾಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು.
ಯಾರು ಯಾರು?
ಅದು ನಂಗೆ ಯಾರ ನಂಬರು ಅಂತ ಗೊತ್ತಾಗ್ತಾ ಇಲ್ಲ ಪುನಿ ಅವರೇ.
ಅಲ್ಲಲ್ಲ, ನಂಗೆ ಅರ್ಥ ಆಗಿಲ್ಲ. ನೀವ್ ಎಲ್ಲಿ ಇಂಟರ್ವ್ಯೂ ಕೊಟ್ಟಿರೋ ಜಾಗ ಯಾವ್ದು?
ಇಂಟರ್ವ್ಯೂ ಕೊಟ್ಟಿರೋ, ಹಾಂ, ನಾನೀಗ ಮನೇಲಿದ್ದೀನಿ.
ಹಾ
ನಾನು ಹೇಳಿದ್ದು, ನನಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಪುನೀತ್ ಅವ್ರು ನಿಮ್ಗೆ ಗೊತ್ತಲ್ವಾ ಅಂತಂದರು. ಹ್ಞೂ ಹೌದು ಗೊತ್ತು ಹೇಳಿ ಅಂತಂದೆ.
ಹಾ
ಅದಕ್ಕೆ ಅವ್ರೇನೋ ತುಂಬ ರಿವೀಲ್ ಮಾಡಿಬಿಟ್ಟಿದ್ದಾರೆ, ಏನು ಅಂತ ಗೊತ್ತಿಲ್ಲ ಅಂತಂದರು. ಅದಕ್ಕೆ ಇಲ್ಲ ಸರ್, ಹಾಂ ಪುನೀತ್ ಅಂತ ತಾನೇ ನೀವು ಹೇಳಿರೋದು?
ಪುನೀತಾ ಏನ್ ರಿವೀಲ್ ಮಾಡಿ ಅರ್ಥ ಆಗಿಲ್ಲ
ಕತೆ ತುಂಬ ಬಿಟ್ಕೊಟ್ಬಿಟ್ಟಿದ್ದಾರೆ ಅವರು ಮಾತಾಡ್ತಾ ಮಾತಾಡ್ತಾ.
ಅಂತ ನಾನ್ ಹೇಳದ್ನಂತ.
ಆಹಾ, ನೀವು ಬಿಟ್ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ.
ಯಾರು? ನಾನಾ?
ಹ್ಞೂ,
ಯಾರತ್ರ?
ಅದ್ಯಾವುದೋ ಇಂಟರ್ವ್ಯೂ ಅಲ್ಲಿ ಅವ್ರು ಯಾರ ನಂಬರ್, ನಾನು ಅವ್ರ ನಂಬರ್ ಕಳಿಸ್ಕೊಡ್ತೀನಿ, ಅವ್ರದ್ದು ಯಾರು ಯಾರು ಅಂತ ಕೇಳಿ ಪುನಿ ಅವರೇ ಅವ್ರನ್ನ. ಅವ್ರು ಹಂಗೆ ಫೋನ್ ಮಾಡಿ ಕೇಳಿ.
ನಾನ್ ಬಿಟ್ಕೊಟ್ಟಿದೀನಿ ಅಂತ ನಿಮ್ಮ ಹತ್ರ ಫೋನ್ ಮಾಡಿ ಹೇಳ್ತಾ ಇದ್ದಾರಾ?
ಕರೆಕ್ಟು.
ಕಳಿಸಿ ನಂಬರು.
ಹ್ಞೂ, ಕಳಿಸ್ತೀನಿ ರೀ, ನಂಬರ್ ಕಳಿಸ್ತೀನಿ ರೀ. ಅವ್ರ ಹೆಸರು ಯಶವಂತ್ ಅಂತ ಅವ್ರ ಹೆಸರು.
ಹಾ, ಯಶವಂತ.
ಹ್ಞೂ, ಇರಿ ಇರಿ, ಹಂಗೆ ಹಂಗೆ ಕಳಿಸ್ತೀನಿ.
ಯಶವಂತ
ಏನು ಮಾತಾಡಿದ್ರಿ?
ಏನ್ ಎಲ್ಲೂ ಮಾತಾಡಿಲ್ಲ, ಒಂದೇ ನಾನ್ ಮಾತಾಡಿರೋ 4 ಪಾರ್ಟ್ ನೀವು ನೋಡಿದ್ರಲ್ಲ.
ಹ್ಞೂ, ಅದು ಅವರು ನಾನು ಅಂದೆ, ಮಹೇಶ್ ಅವರು ಹ್ಞೂ ಮೇಡಮ್ ಅದೇನೋ ಬಿಟ್ಕೊಟ್ಟಿದ್ದಾರೆ ಅನ್ಸುತ್ತೆ, ಏನು ಕತೆ ಅಂತ ಗೊತ್ತಿಲ್ಲ ಮೇಡಮ್ ನನಗೆ, ಅವ್ರು ಫೋನ್ ಮಾಡ್ತೀನಿ ರೀ ಅಂತಂದ್ರು ಅವರು.
ಮಹೇಶ ಏನಂದ? ನನ್ಗೇನ್ ಮಾಡಿಲ್ವಲ್ಲ, ಈಗ ಮಾಡಿದ್ರಾ?
ಈಗ ಜಸ್ಟ್ ಇಟ್ಟಿದ್ದು ನಾನು.
ಕಳಿಸಿ ಕಳಿಸಿ ನಂಗೆ.
ಇರಿ ಇರಿ ಇರಿ, ಕಳಿಸ್ತೀನಿ ಅವ್ರಿಗೆ, ಒಂದು ನಿಮಿಷ ಹಂಗೆ ಇರಿ. ಕಟ್ಟೆ ಮಾಡ್ಬಿಟ್ರು ಫೋನ್ ಅವರು. ಅಯ್ಯೋ
ಯಾಕೆ ಬಿಟ್ಕೊಟ್ರಿ ನೀವು ಹಂಗೆ ಹೀಗೆ ಮತ್ತೆ ಅದನ್ನು ತಗೊಳ್ಳಿ.
You have dialed is currently busy. Please try later.
Mahesh ಅವರು ಫೋನ್ ಮಾಡ್ತಿದಾರೆ ಅವರು.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಗಾಬರಿ ಆಗ್ಬಿಟ್ಟಿದಾರೆ ಅವರು.
आपके द्वारा डायल किया
ಈಗ ಎಕ್ಸ್ಪ್ಲೋರ್ ಮಾಡಿದಾಗ ಯಾಕೆ
ಹಾ,
गया नंबर अभी व्यस्त है।
ಬಿಟ್ಕೊಟ್ರಿ ನೀವು ಹಂಗೆ ಇದೆಲ್ಲ ನಮ್ಗೆಲ್ಲ
कृपया कुछ समय
ಇಲ್ಲ, ಅವ್ರ ಮಹೇಶಿಗೆ ಫೋನ್
ಇದಾಗಲ್ವಾ ಪ್ರಾಬ್ಲಮ್ ಆಗಲ್ವಾ?
पश्चात प्रयास करें।
ಮಾಡಿರ್ತಾರೆ ಈಗ,
ಇಲ್ಲ ಅಂತ ಹೇಳ್ತಾನೆ.
ಇಲ್ಲ ಅಂತ ಹೇಳ್ತಾರೆ.
ಹಂಗೆ ಹಂಗೆ ಟೇಕ್ ತಗೊಳ್ಳಿ, ಅಲ್ಲಿಂದನೇ ಮಾಡಿ.
ಹಾ
ನೀವು ಬಿಟ್ಕೊಡ್ಬಾರ್ದಿತ್ತು ಹಂಗೆ ಹಿಂಗೆ, ಇವಾಗ ನಮ್ಗೆಲ್ಲ ಪ್ರಾಬ್ಲಮ್ ಅಲ್ವಾ?
ಅಶ್ವಿನಿ ಮೇಡಮ್ ಹೇಳಿ.
ಹಾ, ಪುನಿ ಅವರೇ ಫೋನ್ ಮಾಡಿದ್ರ ಮಹೇಶ್ ಅವ್ರಿಗೆ?
ಯಾರ್ಗೆ? ಮಹೇಶ್ ಬಿಸಿ ಬರ್ತಾ ಇದೆ.
ಓ ಹೌದಾ? ಏನು ಪುನಿ ಅವರೇ, ಹಿಂಗಾಗೋಗ್ಬಿಟ್ಟಿದೆ?
ಏಕೆ?
ಅಯ್ಯೋ ಬೈತಾ ಇದಾರೆ ಮಹೇಶ್ ಅವರೇ ಅವರು, ಏನು ಅಂತ.
ಯಾರ್ಗೆ?
ಅಲ್ಲ, ಅವ್ರು ಯಾಕೆ ಹಂಗೆ ಬಿಟ್ಕೊಟ್ರು ಅಂತ ಹೇಳ್ತಾ ಇದ್ದಾರೆ.
ಯಾರ್ಗೆ? ಯಾರ್ ಬಿಟ್ಕೊಟ್ಟಿರೋದು ಮೇಡಮ್?
ಅಲ್ಲ ಪುನಿ ಅವ್ರು ಯಾಕೆ ಹಂಗೆ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಯಾವ್ದ್ರಲ್ಲಿ?
ಯಾವ್ದ್ರಲ್ಲಿ ಅಂತ ಅವ್ರು ಹೇಳ್ತಾ ಇಲ್ಲ ಪುನಿ ಅವರೇ. ಏನು ಕತೆ?
ಕಳಿಸಿ ನಂಬರು. ಅವನ್ ಯಾರು ಕೇಳ್ತೀನಿ
ಕಳಿಸ್ತೀನಿ, ಇರಿ ಇರಿ, ಹಂಗೆ ಒಂದು ನಿಮಿಷ ಲೈನಲ್ಲೇ ಇರಿ. ಅಲ್ಲ, ಏನು ಮಾತಾಡಿದ್ರಿ ನೀವು?
ಮೇಡಮ್?
ಯಶವಂತ್,
ಇಂಟರ್ವ್ಯೂವೇ ಮಾಡಿಲ್ಲ ಕನ್ನಡ ಪಿಕ್ಚರ್ ಬಿಟ್ರೆ.
ಅಯ್ಯೋ ಹೌದಾ? ಸರಿ ಪುನಿ ಅವರೇ. ಅವ್ರು ಯಶವಂತ ಮ್ಯಾಮ್.
ಯಾವ್ದೋ prank call ಇರ್ಬೇಕಿದು ನನ್ನ ಮಗಂದು, ಗ್ಯಾರಂಟಿ
ಹೌದಾ? ಇರಿ, ಇವ್ರು ಯಶವಂತ್ ಅಂತ ಕಳ್ಸಿದೀನಿ ನೋಡಿ, ಅವ್ರಿಗೆ ಫೋನ್ ಮಾಡಿ.
100%
ಯಶವಂತ್ ಅಂತ ಕಳ್ಸಿದ್.
ಪಕ್ಕಾ ಇದು prank call Ashwini ಮೇಡಮ್.
ನಂದಲ್ಲಪ್ಪ, ಇಲ್ಲಿ ಯಶವಂತ್ ಅವ್ರು ಕೂತಿದ್ದಾರೆ, ಫಿಲ್ಮಿ ಬೀಟ್ಸ್ ಅವರು. ಯಾರಿಗಾದ್ರೂ ಪ್ರ್ಯಾಂಕ್ ಮಾಡಿ ಅಂದ್ರು, ಅದಕ್ಕೆ ನಿಮಗೆ ಫೋನ್ ಮಾಡಿದೆ ನಾನು. ಕಂಡಿಡ್ದ್ಬಿಟ್ರು.
ಗೊತ್ತಾಯ್ತು ನನಗೆ. ಇದು ಇಷ್ಟು ಸರ್ವಿಸ್ ಆಗಿ ನಾನು ಇಲ್ಲ, ಅದು ನಾನು ಒಬ್ಬೊಬ್ಬ ಯಾಮಾರ ನನ್ ಮಗ ಅಲ್ಲ. ಫಿಲ್ಮಿ ಬಿಟ್ ಅವ್ರಿಗೊಂದ್ thanks ಹೇಳ್ಬಿಡಿ. ಯಾಕೆ ಗೊತ್ತಾ, ನಮ್ ಫಿಲಮ್ ನ ಪಾಪ ಪ್ರಮೋಟ್ ಮಾಡ್ತಾ ಇದಾರೆ ಪ್ರತಿದಿನ. ನಿನ್ನೆನು ಕನ್ನಡ ಮೀಡಿಯಂ ಇಂಗ್ಲಿಷ್ ಮೀಡಿಯಂ ಅಂತ ಬೇರೆ ಒಂದು ಸ್ಲೋಗನ್ ಹಾಕಿ ಅದನ್ನ ನೀಟಾಗಿ ಅರ್ಥ ಆಗೋ ತರ ಜನರಿಗೆ ತಲುಪಿಸಿದಾರೆ. ಫಿಲ್ಮಿ ಬಿಟ್ ಅವ್ರಿಗೆ thank you.
Puneeth ಅವ್ರು ಹೇಗಿದ್ದೀರಾ? ಯಶವಂತ್ ಅಂತ.
ಸೂಪರ್ ಸೂಪರ್ ಯಶವಂತ್ ಅವರೇ, ತುಂಬಾ thanks, ಖುಷಿ ಆಯ್ತು ನನಗೆ.
ಪ್ರ್ಯಾಂಕ್ ಮಾಡಿದ್ದಕ್ಕ?
ಆಮೇಲೆ ನಾನ್ ಯಾರು ಯಶವಂತ್ ಗುರು, ಫಸ್ಟ್ ಟ್ರೂ ಕಲರ್ ಅಲ್ಲಿ ಚೆಕ್ ಮಾಡ್ಬೇಕಲ್ಲ ಮಕ ಅನ್ಕೊಂಡೆ.
ಅಲ್ಲ, ಪ್ರ್ಯಾಂಕ್ ಮಾಡ್ಸಿದ್ದಕ್ಕೆ ಥ್ಯಾಂಕ್ಸಾ?
ಅದು ಒಂಥರ ಖುಷಿ ಆಗುತ್ತೆ. ಯಾಕೆ ಗೊತ್ತಾ, ಈ ತರ ಆಗ್ತಾ ಇರ್ಬೇಕು ಅವಾಗ ಅವಾಗ, ನಾವು ಅಲರ್ಟ್ ಆಗಿರ್ಬೇಕು.
ಹಾ, ಅವಾಗವಾಗ ನಿಮ್ಗೂ ಒಂಚೂರು ತಲೆ ತಿಂತಾ ಇರ್ಬೇಕು, ಗಾಬರಿ ಎಬ್ಬರಿಸ್ಬೇಕು.
ಅದು ಸೀರಿಯಸ್ಲಿ ಒಂದ್ ನಿಮಿಷ, ನಾನು ಇಂಟರ್ವ್ಯೂ ಮಾಡಿರೋದಕ್ಕೆ ನಾಲ್ಕು ಯಾವ್ದಾದ್ರು ಒಂದೇ ಒಂದ್ ಕನ್ನಡ ಪಿಕ್ಚರ್ ಯಾವ್ದು ಗುರು ಹೊಸದಾಗಿ ನಾನ್ ಬಿಟ್ಕೊಟ್ಟಿದೀನಿ ಅಂತ
ಗಾಬರಿ ಆಯ್ತಾ ಬೆಳಗ್ ಬೆಳಗ್ಗೆ?
ನಿಜವಾಗ್ಲೂ. ಅದು ನಾನು ಒಂದ್ ಇಂಟರ್ವ್ಯೂ ಬಂದಿದೀವಿ, ಈ ಮಹೇಶ್ ಹೆಸರು ಬೇರೆ ಹೇಳಿದ್ರಲ್ಲ, ಮಹೇಶ್ ಹಿಂಗ್ ಮಾಡ್ತಾ ಇದೀನಿ, not reachable.
ಹಾ ಹಾ,
ಏನ್ ಗುರು ಇದು? ಆಮೇಲೆ ಅಶ್ವಿನಿ ಮೇಡಮ್ ಸ್ವಲ್ಪ ರಿಪೀಟ್ ಹೊಡಿತಾ ಇದ್ರಲ್ಲ, ಕ್ಯಾಚ್ ಆಗೋಯ್ತು.
ಚೆನ್ನಾಗಿತ್ತ ಸೈಕ್?
ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು.
ಓಕೆ, ಸಿಗೋಣ ಪುನೀತ್ ಅವರೇ, thank you.
Thank you, thank you Yashwant ಅವರೇ. ಖಂಡಿತ ನಿಮ್ ಜೊತೆನೂ ಇಷ್ಟರಲ್ಲೇ ಸದ್ಯದಲ್ಲೇ ಇದೆ ಮೀಟಿಂಗು.
ಯಾ, ಖಂಡಿತ ಖಂಡಿತ ಸಿಗೋಣ.
ನನಗೆ ಫೋನ್ ಮಾಡ್ಬೇಡಿಯಾ
Thank you,
Yeah yeah
Puni? Bye Puni, sorry.
bye bye. ಇದೆ ಇದೆ ನಿಮ್ಗಿದೆ. ಬಾಯ್.
Bye bye bye.
yes, hotel ನಾವು ಒಂದು ಒಳ್ಳೆ ಸೈಕ್ ಕೊಟ್ವಿ.
Yeah, ಹೌದು ಕರೆಕ್ಟ್, ಅವ್ರು ಚೆನ್ನಾಗಿ ಸೈಕ್ ಕೊಡ್ತಾರೆ.
ಎಸ್, ನಿಮ್ಮ ಮೊದಲನೇ ಸಿನಿಮಾ, ಒಂದಷ್ಟು ಆಸೆಗಳು ಇಟ್ಕೊಂಡಿರ್ತೀರ, ಒಂದು ಕಲರ್ಫುಲ್ ಜಗತ್ತಿಗೆ ಬರ್ತಾ ಇದ್ದೀರಾ. ಸೊ ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಮೇಲೆ?
ಹೌದು ಯಶವಂತ್ ಅವರೇ, ನಿಜವಾಗ್ಲೂ ನಾನೇನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲ. ತುಂಬ ಇಷ್ಟಪಟ್ಟು ಕೆಲಸ ಮಾಡಿದ್ವಿ, ಪ್ರತಿಯೊಬ್ಬರು ಕೂಡ ತುಂಬ ಎಫರ್ಟಾಗಿ ಕೆಲಸ ಮಾಡಿದ್ದಾರೆ ಎಲ್ರೂ. ಆ್ಯಂಡ್ ಪ್ರತಿಯೊಬ್ಬರು ಕನಸು, ಒಂದು ಜೀವನ ಎಲ್ಲವೂ ಇದೆ ಭೀಮಾದಲ್ಲಿ. ತುಂಬ ಹೊಸಬ್ರು ಇರುವಂಥ cinema. At the same time ತಾರಾ ಬಳಗನೂ ಅಷ್ಟೇ ದೊಡ್ಡದಾಗಿದೆ. ರಂಗಾಯಣ ರಘು ಸರ್ ಇದ್ದಾರೆ, ಗೋಪಾಲಕೃಷ್ಣ ದೇಶಪಾಂಡೆ ಸರ್ ಇದ್ದಾರೆ, ಕಲ್ಯಾಣಿ ಮ್ಯಾಮ್ ಇದ್ದಾರೆ, ಆಮೇಲೆ ರಾಘು ಶಿವಮೊಗ್ಗ ಸರ್ ಇದ್ದಾರೆ, ಮೇನ್ಲಿ ನಮ್ಮ ವಿಜಯ್ ಸರ್ ಇದ್ದಾರೆ, ಅವರ ಡಿರೆಕ್ಷನ್ ಇದೆ. ಸೊ ತುಂಬ ಸಮಾಧಾನವಾಗಿದ್ದೀನಿ. ಏನೇ ಬಂದರೂ ಏನೇ ಆದ್ರೂ ಹೋಪ್ಫುಲಿ ತುಂಬ ಚೆನ್ನಾಗಿ ಆಗಲಿ ಅಂತಲೇ ಬೇಡ್ಕೋತೀವಿ. But by end of the day ಪ್ರೇಕ್ಷಕರಿಗೆ ಬಿಟ್ಟಿರೋದದು. ಸೊ ಹೆಂಗೆ ತೊಗೊತಾರೆ, ಹೆಂಗೆ ರಿಸೀವ್ ಆಗುತ್ತೆ ಅಂತ ಗೊತ್ತಿಲ್ಲ. It is just 19 or 18 days to go. So hopefully ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ.
ಒಂದು ಇನ್ವಿಟೇಷನ್ ಕೊಡೋಂಗಿದ್ರೆ ಜನಕ್ಕೆ, ಯಾಕಂದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಸಿನಿಮಾಗಳು ಎಷ್ಟು ಮಟ್ಟಿಗೆ ಹಿಂಗೆ ಹಿಂಗೆಲ್ಲ ಆಗ್ತಾ ಇದೆ, ಥಿಯೇಟ್ರಲ್ಲಿ ಬಂದು ಒಂದು ಬೂಮ್ ಮಾಡುತ್ತೆ ಅನ್ನೋ ಒಂದು ಟೈಮಲ್ಲಿ ಆ ಥಿಯೇಟ್ರಿಂದ ಇರಲ್ಲ ಸಿನಿಮಾಗಳು, ಹಿಂಗೆಲ್ಲ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಎಕ್ಸ್ಪೆಕ್ಟೇಷನ್ ಅಂತೂ ಇದೆ, ವಿಜಯ್ ಸರ್ ಸಿನಿಮಾ ಅಂತ ಬಂದಾಗ ಹೆಂಗಿರುತ್ತೆ, ಒಂದು ಕಲ್ಟ್ ಸಿನಿಮಾ, ಕಲ್ಟ್ನ ಇಷ್ಟಪಡೋರಿಗೆ ಸಖತ್ತಾಗಿ ಒಂದು ಟ್ರೀಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ ಸಿನಿಮಾಗೆ.
ಹ್ಮ್
ನಿಮ್ಮ ಒಂದು ಫಸ್ಟ್ ಸಿನಿಮಾ ಇರೋದ್ರಿಂದ ಒಂದು ಜನಗಳಿಗೆ ಇನ್ವಿಟೇಷನ್ ಕೊಡೋದಾದ್ರೆ ಆಗಸ್ಟ್ 9ನೇ ತಾರೀಕು.
ಇನ್ವಿಟೇಷನ್ ಕೊಡೋದಾದರೆ ನಾನು ಇನ್ವಿಟೇಷನ್ ಅನ್ನೋದಕ್ಕಿಂತ ಒಂದು ಕೋರಿಕೆ ಅಂತ ಕೇಳ್ಕೊತೀನಿ ಎಲ್ರಿಗೂ. ದಯವಿಟ್ಟು ಭೀಮಾ ಸಿನಿಮಾನ ಆಗಸ್ಟ್ 9ನೇ ತಾರೀಕು ಸಿನಿಮಾ ಥಿಯೇಟರಲ್ಲೇ ಬಂದು ಸಿನಿಮಾ ನೋಡಿ. Because ನಾವು ಎಷ್ಟೇ ಮನೆಯಲ್ಲಿ ಇಲ್ಲ OTT ಪ್ಲ್ಯಾಟ್ಫಾರ್ಮ್ಸಲ್ಲಿ ಸಿನಿಮಾಗಳನ್ನ ನೋಡಿದ್ರು ಆ ಒಂದು ಥಿಯೇಟ್ರಲ್ಲಿ ಸಿಗುವಂತಹ ಮಜಾ ಬೇರೆ. ಆ್ಯಂಡ್ ಈ ಥರ ಕಲ್ಟ್ ಸಿನಿಮಾಗಳು ಥಿಯೇಟ್ರಲ್ಲೇ ನೋಡಬೇಕು. ನೀವು ಆಲ್ರೆಡಿ ಸಲಗಾನೆಲ್ಲ ನೋಡಿ ತುಂಬ ದೊಡ್ಡ ಸಕ್ಸಸ್ ಮಾಡಿದ್ರಿ. ಸೊ ಅವರ ನಿರ್ದೇಶನದ, ವಿಜಯ್ ಸರ್ ಅವರ ನಿರ್ದೇಶನದ ಎರಡನೇ ಸಿನಿಮಾ ಭೀಮಾ ಸಿನಿಮಾ, ತುಂಬ ಹೊಸಬ್ರು ತುಂಬಿರುವಂತಹ ಸಿನಿಮಾ ಹಾಗೂ ಮಜಾ, ಒಂದು ಮಾಸ್ ಡೈಲಾಗ್ಸ್, ಸರ್ಗೆ ಸರ್ ಆಡಿಯನ್ಸ್ಗೆ ಇಷ್ಟ ಆಗುವಂತಹ fight, at the same time love, ಪ್ರತಿಯೊಂದು ಇಟ್ಕೊಂಡು ಒಂದು ಸೋಷಿಯಲ್ ಮೆಸೇಜ್ ಇಟ್ಕೊಂಡು ಮಾಡ್ತಿರುವಂತಹ ಸಿನಿಮಾ ಮೂಡ್ ಬಂದಿದೆ ಚೆನ್ನಾಗಿ. ಸೊ ದಯವಿಟ್ಟು ಎಲ್ರೂ ಆಗಸ್ಟ್ 9ನೇ ತಾರೀಕು ಭೀಮಾ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
Super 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 fantastic. And ನಾವು ಕೂಡ ಆಗಸ್ಟ್ 9ನೇ ತಾರೀಕು ಕಾಯ್ತಾ ಇದೀವಿ ಭೀಮಾ ಒಂದು ಕಲ್ಟ್ ಸಿನಿಮಾ ನೋಡೋಣ ಥಿಯೇಟರ್ ಅಲ್ಲಿ.
ಹ್ಮ್
ಸೊ ಥಿಯೇಟರ್ ಅಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you.
ಖಂಡಿತ ಖಂಡಿತ. Thank you, thank you so much, thank you.
Yes, ನೋಡಿದ್ರಲ್ಲ ಭೀಮನ ಬೆಡಗಿಯ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಆಗಸ್ಟ್ 9ನೇ ತಾರೀಕು ಭೀಮಾ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ನೀವು ಕೂಡ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.